ವಿದ್ಯಾರ್ಥಿ ಪೋಷಕರನ್ನ ಸುಲಿಗೆ ಮಾಡುತ್ತಿರುವ ಧನದಾಯಿ ಕೋಚಿಂಗ್ ಸೆಂಟರ್ಗಳು. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣ ಸೇರಿ ತಾಲೂಕಿನ ವಿವಿಧೆಡೆಗಳಲ್ಲಿ ಇರುವಂತಹ ಕೋಚಿಂಗ್ ಸೆಂಟರ್ನಲ್ಲಿ ಹಲವು ಕೋಚಿಂಗ್ ಸೆಂಟರ್ಗಳು ಮಕ್ಕಳ ಪೋಷಕರನ್ನ ಕೋಡಂಗಿಗಳನ್ನಾಗಿಸ್ತಾ ಇವೆ ಎಂಬ ಆರೋಪ ಕೇಳಿಬಂದಿದೆ. ಬೇಸಿಗೆ ಸಮಯದಲ್ಲಿ ಸಮ್ಮರ್ ಕ್ಯಾಂಪ್, ಉಳಿದ ದಿನದಲ್ಲಿ ನವೋದಯ ಮೊರಾರ್ಜಿ ವಸತಿ ಶಾಲೆ, ಆದರ್ಶ ಸೇರಿ ಅನೇಕ ವಸತಿ ಶಾಲೆಗಳಿಗೆ ಜರುಗುವ ಪ್ರವೇಶ ಪರೀಕ್ಷೆಗಳಿಗೆ ಮಕ್ಕಳನ್ನ ತಯಾರಿ ಮಾಡುವುದಾಗಿ ಹತ್ತು ಹಲವು ಕೋಚಿಂಗ್ ಸೆಂಟರ್ಗಳು ನಾಯಿ ಕೊಡುಗಳಂತೆ ಹುಟ್ಟಿಕೊಂಡಿದೆ. ಮಕ್ಕಳನ್ನ ಹಾಗೂ ಅವರ ಪೋಷಕರ ಮನಸ್ಸನ್ನ ಸೆಳೆಯಲು ಸಕಲ ಸೌಲಭ್ಯಗಳು, ಸುಸಜ್ಜಿತ ಕಟ್ಟಡ, ಉತ್ತಮ ಬೋಧನೆ ಲಭ್ಯ ಎಂಬ ಜಾಹೀರಾತು ಹಾಕಿ 5ನೇ ತರಗತಿ ಹಾಗೂ ಇತ್ತೀಚೆಗೆ 3ನೇ ತರಗತಿಯ ವಿದ್ಯಾರ್ಥಿಗಳನ್ನ ಹಾಗೂ ಅವರ ಪೋಷಕರನ್ನ ಆಕರ್ಷಿಸುವ ನಿಟ್ಟಿನಲ್ಲಿ ಯಶಸ್ವಿಯಾಗಿರ್ತಾರೆ. ಈ ಮೂಲಕ ಕೆಲ ಕೋಚಿಂಗ್ ಸೆಂಟರ್ಗಳು ಅನಧಿಕೃತವಾಗಿ ತಲೆ ಎತ್ತಿ ಮೆರೀತಾ ಇದೆ ಮತ್ತು ನಿರಂತರವಾಗಿ ವಿದ್ಯಾರ್ಥಿಗಳನ್ನ ಹಾಗೂ ವಿದ್ಯಾರ್ಥಿಗಳ ಪೋಷಕರನ್ನ ಅತಿ ಸುಲಭವಾಗಿ ಮೋಡಿ ಮಾಡಿ ನಯವಾಗಿ ವಂಚಿಸ್ತಾ ಇವೆ ಎಂಬ ಆರೋಪ ಕೇಳಿಬಂದಿದೆ. ಕೆಲ ಕೋಚಿಂಗ್ ಕೇಂದ್ರಗಳು ಕೋಳಿ ಫಾರಂ ರೀತಿಯ ಕಬ್ಬಿಣದ ತಗಡಿನ ಛಾವಣಿ ಹೊಂದಿದ್ದು ಕಾದು ಕುದಿಯೋ ಬಾಂಡಲಿಯಂತಿವೆ. ಕೆಲ ಕೋಚಿಂಗ್ ಕೇಂದ್ರಗಳು ಕುರಿ ಹುಟ್ಟಿಯಂತಿವೆ. ಮಕ್ಕಳನ್ನ ಕುರಿ ಹಿಂಡಿನಂತೆ ಕೂಡಿ ಹಾಕಲಾಗುತ್ತೆ. ಸುಸಜ್ಜಿತವಲ್ಲದಿದ್ರೂ ಕೂಡ ಬೇಲಿಯ ಕಾಂಪೌಂಡ್ ಇಲ್ಲದಂತಿದೆ. ಸುತ್ತ ಮುಳ್ಳು ಕಳ್ಳಿಗಳ ಸಾಲುಗಳ ಮಧ್ಯ ಕೋಚಿಂಗ್ ಕೇಂದ್ರ ಇರುವುದನ್ನ ಕೂಡ್ಲಿಗಿ ಪಟ್ಟಣದಲ್ಲಿಯೇ ಕಾಣಬಹುದಾಗಿದೆ. ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಶಾಲೆಯ ಬಳಿ ಇರುವ ಕೋಚಿಂಗ್ ಕೇಂದ್ರವೊಂದರಲ್ಲಿ ಮೂಲಭೂತ ಸೌಕರ್ಯಗಳು ಮರೀಚಿಕೆಯಾಗಿದೆ. ಅದಕ್ಕೆ ಹೊಂದಿಕೊಂಡಂತೆ ಮುಂದೊಂದು ಹಿಂದೊಂದು ಬೃಹದಾಕಾರದ ತೆರೆದ ಬಾವಿಗಳು ಇದೆ. ಒಂದರಲ್ಲೇ ಕೊಳಚೆ ನೀರಿದ್ದು ಇನ್ನೊಂದು ಬರಡಾಗಿದೆ. ಇವೆರಡೂ ಬಲಿಗಾಗಿ ಬಾಯಿ ತೆರೆದು ಭೂತಗಳಂತೆ ಗೋಚರಿಸ್ತಾ ಇದೆ. ಅಪ್ಪಿತಪ್ಪಿ ಕೋಚಿಂಗ್ ಕೇಂದ್ರದ ಮಕ್ಕಳು ಅತ್ತ ಕಡೆ ತೆರಳಿದ್ದಲ್ಲಿ ಅಪಾಯ ಕಟ್ಟಿಟ್ಟ ಬುತ್ತಿ. ಇದರ ಪರಿವೇ ಇದ್ರೂ ಕೂಡ ಇಲ್ಲಿನ ಕೋಚಿಂಗ್ ಕೇಂದ್ರದವರು ಕಳೆದ 5 ವರ್ಷದಿಂದ ಇಲ್ಲಿದೆ ಹಾಗೂ ಭೂಮಾಲೀಕರು ನಿತ್ಯ ಹಗಲು ರಾತ್ರಿ ಇಲ್ಲಿಯೇ ಇದ್ರೂ ಕೂಡ ತಮಗೂ ಇದಕ್ಕೂ ಸಂಬಂಧವಿಲ್ಲವೇನೋ ಅನ್ನೋ ರೀತಿ ನಿರ್ಲಕ್ಷ್ಯ ಧೋರಣೆ ತಾಳಿದ್ದಾರೆ. ಆದರೂ ಕೂಡ ಈ ಕೇಂದ್ರಕ್ಕೆ ತಮ್ಮ ಮಕ್ಕಳನ್ನ ಸೇರಿಸುವ ಮುನ್ನ ಕೇಂದ್ರದ ಪರಿಸರ ಹಾಗೂ ಮೂಲಭೂತ ಸೌಕರ್ಯಗಳ ಕುರಿತು ಪರಾಮರ್ಶೆ ಮಾಡದೆ ಕುರಿಗಳಂತೆ ತಮ್ಮ ಮಕ್ಕಳನ್ನ ಇಲ್ಲಿ ಬಿಟ್ಟು ತಮಗೂ ಮಕ್ಕಳಿಗೂ ಸಂಬಂಧವೇ ಇಲ್ಲವೇನೋ ಅನ್ನೋ ರೀತಿಯಲ್ಲಿ ಮತ್ತು ತಮಗೆ ಮಕ್ಕಳು ಹೊರೆಯಾಗಿದ್ದು ಅವರನ್ನ ಕೇಂದ್ರದವರ ಕೈಗೊಪ್ಪಿಸಿ ತಾವು ಆರಾಮಾಗಿ ಇರಬಹುದೆಂಬ ಮೌಢ್ಯತೆಯೊಂದಿಗೆ ಕೋಚಿಂಗ್ ಕೇಂದ್ರಕ್ಕೆ ಮಕ್ಕಳನ್ನ ದಾಖಲಿಸ್ತಾ ಇದ್ದಾರೆ ಎನ್ನಿಸುತ್ತಿದೆ ಮೇಲ್ನೋಟಕ್ಕೆ. ಕೋಳಿ ಫಾರಂಗೆ ಮಾಡಲಾಗಿದ್ದ ತಗಡಿನ ಹೊದಿಕೆಯಿಂದ ನಿರ್ಮಿಸಲಾಗಿರುವಂತಹ ಗೋದಾಮಿನ ಕಟ್ಟಡದಲ್ಲಿ ಈ ಕೋಚಿಂಗ್ ಕೇಂದ್ರವಿದೆ. ಆದರೆ ಪ್ರಚಾರದಲ್ಲಿ ಸಕಲ ಸೌಲಭ್ಯಗಳು ಇರುವುದಾಗಿ ಘೋಷಿಸಲಾಗಿದೆ. ಇದು ಕೇವಲ ಉದಾಹರಣೆ ಮಾತ್ರ. ಇಂತಹ ಅವ್ಯವಸ್ಥೆಯ ಕೋಚಿಂಗ್ ಕೇಂದ್ರಗಳು ಪಟ್ಟಣ ಸೇರಿ ತಾಲೂಕಿನ ಬಹುತೇಕ ಕಡೆ ಕಂಡು ಬರ್ತಾ ಇದ್ದು, ಇಂತಹ ಕುರಿ ಹಟ್ಟಿಗಳಿಗೆ ಕೋಳಿ ಫಾರಂಗಳಂತಹ ಅವ್ಯವಸ್ಥೆಯ ಆಗರವಾದ ಕೋಚಿಂಗ್ ಕೇಂದ್ರಗಳಿದೆ. ಪೋಷಕರು ತಮ್ಮ ಮಕ್ಕಳನ್ನ ತಂದು ಬಿಟ್ಟು ಹೋಗುವುದು ಅಲ್ಲದೆ ಅವರೇಳಿದಷ್ಟು ಹಣವನ್ನ ಸುಖಾಸುಮ್ಮನೆ ಸಂದಾಯ ಮಾಡ್ತಿದ್ದಾರೆ. ಈ ರೀತಿಯಾಗಿ ಕೋಚಿಂಗ್ ಕೇಂದ್ರಗಳಿಂದಾಗಿ ಬಡ ವಿದ್ಯಾರ್ಥಿಗಳು ಪರೋಕ್ಷವಾಗಿ ವಂಚಿತರಾಗ್ತಾ ಇದ್ದಾರೆ. ಶಾಲೆಗಳು ಮುಚ್ಚಿದ್ರು ಅಥವಾ ಕೆಲ ತರಗತಿಗಳ ಪಠ್ಯ ಚಟುವಟಿಕೆ ಖಾಯಂ ಆಗಿ ಕಾಣೆಯಾಗುವುದರಲ್ಲಿ ಸಂಶಯವಿಲ್ಲ ಎಂದು ಶಿಕ್ಷಣ ಪ್ರೇಮಿಗಳು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಕಾರಣ ಶಿಕ್ಷಣ ತಜ್ಞರು, ಇಲಾಖೆ ಉನ್ನತಾಧಿಕಾರಿಗಳು, ಶಿಕ್ಷಣ ಮಂತ್ರಿಗಳು, ಮುಖ್ಯಮಂತ್ರಿಗಳು ಅಗತ್ಯ ಕ್ರಮ ಜರೂರಾಗಿ ಜರುಗಿಸಬೇಕಾಗಿದೆ. ಪ್ರವೇಶ ಪರೀಕ್ಷೆಯಲ್ಲಿ ನಾಡಿನ ಅರ್ಹ ಮಕ್ಕಳೆಲ್ಲರೂ ಕೂಡ ಉತ್ತೀರ್ಣರಾಗುವಂತೆ ಸಬಲರನ್ನಾಗಿ ಮಾಡಬೇಕಾಗಿದೆ.
ಬಡ ಮಕ್ಕಳ, ದಲಿತ ಕಾರ್ಮಿಕ ಮಕ್ಕಳ ಹಿತ ಕಾಯಬೇಕಾಗಿದೆ. ವಿದ್ಯಾರ್ಥಿಗಳಿಂದ ಹಾಗೂ ಪೋಷಕರಿಂದ ಬೇಕಾಬಿಟ್ಟಿ ಹಣ ವಸೂಲಿ ಮಾಡಿ ಅನಧಿಕೃತವಾಗಿ ನಡೆಸ್ತಾ ಇರುವ ಕೋಚಿಂಗ್ ಕೇಂದ್ರವನ್ನ ಬಂದ್ ಮಾಡಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ವಿಚಾರಣೆ ಮಾಡಬೇಕಾಗಿರುವಂತಹ ಕ್ಷೇತ್ರದ ಶಿಕ್ಷಣಾಧಿಕಾರಿ ಹಾಗೂ ಶಿಕ್ಷಣ ಇಲಾಖೆ ಮೌನ ವಹಿಸಿರುವುದು ಹತ್ತು ಹಲವು ಅನುಮಾನಗಳನ್ನ ಹುಟ್ಟು ಹಾಕ್ತಾ ಇದೆ. ಅದೇನೇ ಇರಲಿ, ಕೋಚಿಂಗ್ ಕೇಂದ್ರ ಹೆಸರಲ್ಲಿ ವಿದ್ಯಾರ್ಥಿಗಳ ಪೋಷಕರಿಂದ ಬೇಕಾಬಿಟ್ಟಿ ಹಣ ವಸೂಲಿ ಮಾಡುವ ಅನಧಿಕೃತ ಕೋಚಿಂಗ್ ಕೇಂದ್ರಗಳಿಂದ ದೂರವಿರಬೇಕಾಗಿದೆ. ಮಕ್ಕಳನ್ನ ಕೋಚಿಂಗ್ ನೆಪದಲ್ಲಿ ಅಯೋಗ್ಯರ ಕೈಗೆ ಕೊಟ್ಟು ಅವರಲ್ಲಿ ಅನಾಥ ಪ್ರಜ್ಞೆ ಮೂಡಿಸಬೇಡಿ. ಅವ್ಯವಸ್ಥೆಯ ಕೋಚಿಂಗ್ ಕೇಂದ್ರಕ್ಕೆ ಸೇರಿ ಕುರಿ ಹಟ್ಟಿಗೆ ಕುರಿ ಹಟ್ಟಿದಂತೆ ಮಕ್ಕಳನ್ನ ಬಿಟ್ಟು ಮುಂದೆ ಪಡಬಾರದಂತಹ ಪಶ್ಚಾತ್ತಾಪ ಪಡೆದಿರಿ ಎಂಬುದೇ ನಮ್ಮ ಕಳಕಳಿ.